ಅನುಭವಿಗಳಾದಂಥ ಪಾಲ್ರಾಜ್ ಅವ್ರನ್ನ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದಾರೆ.
ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳ ವತಿಯಿಂದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಬಳಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ಆಚರಣೆ ಮಾಡಿ ಸಿಹಿ ಹಂಚಿದರು. ಮಹಾತ್ಮ ಗಾಂಧೀಜಿಯವರ ಜಯಂತಿ ಅಂಗವಾಗಿ ಸಮಿತಿ ಅಧ್ಯಕ್ಷರಾದ ಸಾಮ್ರಾಟ್ ಶೇಖರ್ ಹಾಗೂ ಕಾರ್ಯಾಧ್ಯಕ್ಷ ಟಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆ ಬಳಿ ಹಾಗೂ ಟಿಸಿ ಪಾಳ್ಯದಲ್ಲಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿಯ ನೂತನ ನಾಮಫಲಕಗಳನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಕಾರ್ಮಿಕರ ಘಟಕ ನೂತನ ಉಪಾಧ್ಯಕ್ಷರಾಗಿ ಅಸ್ಲಾಂ ಪಾಷಾ, ಸಂಘಟನಾ ಕಾರ್ಯದರ್ಶಿಯಾಗಿ ಬಾಲರಾಜ್ ಹಾಗೂ ಸಮಿತಿ ಸದಸ್ಯರಾಗಿ ಸೈಯದ್ ರಿಯಾಜ್ ಅಹ್ಮದ್ ಅವರಿಗೆ ನೇಮಕಾತಿ ಆದೇಶ ಪತ್ರ ನೀಡಿದರು.
ಮಾಡಿ ಕಾರ್ಮಿಕ ಘಟಕ ಹೆಚ್ಚು ಶಕ್ತಿ ಕೊಟ್ಟು ಕೆಲಸವನ್ನು ಅವ್ರು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದಾರೆ. ಅವ್ರ ಸರಹದ್ದುಗಳ ಒಳಪಡ ಅಂತ ಎಲ್ಲ ಘಟಕಗಳನ್ನು ರಚಿಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಅದು ಅಧಿಕಾರವನ್ನು ಮತ್ತು ಸಂಘಟನೆಗಳ ಜವಾಬ್ದಾರಿಯನ್ನು ನಮ್ಮ ಸಮಿತಿ ಅಧ್ಯಕ್ಷರಾದಂಥ ಸಾಮ್ರಾಟ್ ಶೇಖರ್ ಅವರು ಮತ್ತು ನಮ್ಮ ಸಮಿತಿಯ ಹಿರಿಯ ಮುಖಂಡರಾದಂಥ ನಮ್ಮ ಸುರೇಶ್ ಅಣ್ಣವರು ಕೊಡಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ತೀನಿ. ಸಮಿತಿಯ ಸದಸ್ಯರಾದಂಥ ಸೈಯದ್ ರಿಯಾಜ್ ಅಹಮದ್ ಅವರಿಗೆ ಸಮಿತಿ ಸದಸ್ಯತ್ವವನ್ನು ನೀಡಿ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಅವರು ಸರಹದ್ದುಗೊಳಪಡುವಂಥ ಸಮಿತಿ ಕಾರ್ಯಚಟುವಟಿಕೆಗಳನ್ನ ಯಶಸ್ವಿಯಾಗಿ
ಈ ಸಂದರ್ಭದಲ್ಲಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಸಾಮ್ರಾಟ್ ಶೇಖರ್, ಕಾರ್ಯಾಧ್ಯಕ್ಷ ಟಿ ನಾರಾಯಣಸ್ವಾಮಿ, ರಾಜೇಶ್, ಮುರಳಿ, ಬಲರಾಮ್, ಅಸ್ಲಾಂ ಪಾಷಾ, ರೋಷನ್, ಬೆಳದಿಂಗಳ ಬಾಬು, ಪಾಲ್, ಸೈಯದ್ ರಿಯಾಜ್ ಅಹ್ಮದ್ ಹಾಗೂ ಇತರರು ಹಾಜರಿದ್ದರು.
ಮೇಲೆ ಯಾರ ಹತ್ರ ಹೋಗ್ಬಿಟ್ಟು ಕೈ ಚಾಚೋದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಏನೋ ನಮ್ಮ ಸಂಘಟನೆಗ ಯಾರು ಆ ದುರುಪಯೋಗ ಮಾಡಬಾರ್ದು. ನಮ್ಮ ಕೈಯಲ್ಲಿ ಆದರೆ ಒಂದು 10 ರೂಪಾಯಿ ಆಗಲಿ, 20 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, ನಮ್ಮ ಕೈಯಿಂದ ನಮ್ಮ ಸಂಘಟನೆಯವರು ಮಾಡಿ ಅವ್ರಿಗೆ ಏನು ಮನೆಗಳಾಗಲಿ, ಮತ್ತೊಂದಾಗಲಿ, ಅಂಗಡಿ ಆಗಲಿ, ಇನ್ನೊಂದಾಗಲಿ, ಇನ್ನೊಂದಾಗಲಿ, ಅದು ನಾವು ಮಾಡಬೇಕಾಗಿರೋದು ನಮ್ಮ.